ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ನಿಮಗೆಲ್ಲ Umar Khalid ಗೊತ್ತಿರಬೇಕು, ಹೆಸರು ಕೇಳಿರ್ತೀರಿ. Umar Khalid ಮತ್ತು ಇನ್ನೂ ಎಂಟು ಜನ ಕಳೆದ ನಾಲ್ಕೂವರೆ ವರ್ಷಗಳಿಂದ ಒಂದು ಚಾರ್ಜ್ ಶೀಟ್ ಇಲ್ಲ, ಒಂದು ವಿಚಾರಣೆ ಇಲ್ಲ, ಏನೂ ಇಲ್ಲ, ಜೈಲಲ್ಲಿದ್ದಾರೆ. ಸಾವಿರದ ಏಳುನೂರು ದಿನಗಳಿಂದ ಯಾವುದೇ ವಿಚಾರಣೆ ಇಲ್ಲದೆ ವಿಚಾರಣಾಧೀನ ಕೈದಿಗಳಾಗಿ ಜೈಲಲ್ಲಿ ಕೊಳಿತಾ ಇದ್ದಾರೆ. ಅವರಿಗೆ ಬೇಲ್ ಕೊಡ್ತಾ ಇಲ್ಲ. ಯಾಕೆ ಅಂದರೆ ಯು ಎ ಪಿ ಎ ಅಡಿಯಲ್ಲಿ ಅವರ ಮೇಲೆ ಕೇಸುಗಳು ದಾಖಲಾಗಿದ್ದಾವೆ. ಎರಡು ಸಾವಿರದ ಇಪ್ಪತ್ತರ ದೆಹಲಿ ದಂಗೆಗಳು ಅಥವಾ ಗಲಭೆಗಳೇನಾಗಿತ್ತು, ಅದರ ರೂವಾರಿಗಳು ಅನ್ನೋದು ಅವರ ಮೇಲಿರುವಂಥ ಆರೋಪ. ಆದರೆ ಇಷ್ಟು ವರ್ಷ ಆದರೂ ಸಹ ಒಂದು ವಿಚಾರಣೆ ಇಲ್ಲದೆ, ಒಂದು ಸಾಕ್ಷಿ ಇಲ್ಲದೆ, ಸಾಕ್ಷಿ ಅಂದರೆ ಕೋರ್ಟ್ ಮುಂದೆ ತಂದು ನಿಲ್ಲಿಸಿಲ್ಲ ಇನ್ನೂ ಪೊಲೀಸರು, ಚಾರ್ಜ್ ಶೀಟೇ ಇಲ್ಲದೆ ಜೈಲಲ್ಲಿ ಕೊಳಿತಾ ಬಿದ್ದಿದ್ರು. ನಿನ್ನೆ ಮತ್ತೆ ಬೇಲ್ ನಿರಾಕರಿಸಲಾಗಿದೆ. ಬೇಲ್ ನಿರಾಕರಿಸಲಾಗಿದೆ. ಯಾವುದೇ ಪ್ರಕರಣದಲ್ಲಿ ಪ್ರಾಥಮಿಕವಾಗಿ ಬೇಲ್ ಸಿಗಬೇಕು, ಜೈಲು ಅನಿವಾರ್ಯಕ್ಕೆ ಮಾತ್ರ ಹಾಕಬೇಕು ಅಂತ ಕೋರ್ಟ್ಗಳೇ ಹೇಳ್ತವೆ. ಆದರೆ ಇಲ್ಲಿ ನಾಲ್ಕೂವರೆ ವರ್ಷ ಸಾವಿರದ ಏಳ್ನೂರು ದಿನಗಳವರೆಗೆ ಚಾರ್ಜ್ ಶೀಟ್ ಇಲ್ಲ, ವಿಚಾರಣೆ ಇಲ್ಲ, ಜೈಲಲ್ಲಿ ಕೊಳಿತಾ ಇದ್ದಾರೆ. ಆದರೂ ಸಹ ಯಾರಿಗೂ ಏನು ಅನ್ಸಲ್ಲ. ಯಾಕೆ ಯಾಕೆ ಅಂದ್ರೆ ಆ ಒಂಬತ್ತು ಜನ ಸಹ ಮುಸ್ಲಿಮರು. ಈ ಪ್ರಶ್ನೆನೇ ಬರುತ್ತೆ. ಸೊ ಏನಿದು ಪ್ರಕರಣ ಮತ್ತು ಇದೇ ಪ್ರಕರಣದಲ್ಲಿ ಅಸಲಿ ರೂವಾರಿಗಳಾಗಬಹುದಾದಂತಹ ವ್ಯಕ್ತಿಗಳು ಯಾವ ರೀತಿ ಎಂಜಾಯ್ ಮಾಡ್ಕೊಂಡು ಓಡಾಡ್ತಿದ್ದಾರೆ, ಮಿನಿಸ್ಟರ್ಗಳಾಗಿದ್ದಾರೆ. ಒಬ್ಬ ಪುಣ್ಯಾತ್ಮ ಸೆಂಟ್ರಲ್ ಮಿನಿಸ್ಟ್ರು, ಇನ್ನೊಬ್ಬ ಪುಣ್ಯಾತ್ಮ ದೆಹಲಿ ಗೌರ್ಮೆಂಟಲ್ ಮಿನಿಸ್ಟ್ರು. ಅವ್ರ ಬಗ್ಗೆನೂ ಹೇಳ್ತೀನಿ. ಸೊ ನಿಮಗೆ ಗೊತ್ತಿರೋ ಹಾಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ದೆಹಲಿಯಲ್ಲಿ ಗಲಭೆಗಳಾಯಿತು. ಆ ಸಂದರ್ಭದಲ್ಲಿ ಗಲಭೆಗಳಿಗೆ ಪ್ರಚೋದನೆ ಮಾಡುವಂತಹ ಒಂದು ವಿಡಿಯೋ ಇದೆ. ಆ ವಿಡಿಯೋ ನಮಗೆ ರಿಪಬ್ಲಿಕ್ ಟಿ ವಿ ಅವರು ಕೊಟ್ಟಿದ್ದಾರೆ ಅಂತ ಪೊಲೀಸರು. ರಿಪಬ್ಲಿಕ್ ಟಿವಿಗೆ ಎಲ್ಲಿಂದ ಸಿಕ್ತು ಅಂದರೆ B J P I T cell Amit Malviya ಕಡೆಯಿಂದ ಸಿಕ್ಕಿರೋದು ಅಂತ ಆರೋಪ. So B J P I T cell ಕೊಟ್ಟಂತಹ ವಿಡಿಯೋ ಆಧಾರದ ಮೇಲೆ ಈ ಒಂಬತ್ತು ಜನನ ಅರೆಸ್ಟ್ ಮಾಡಿದ್ರು. Umar Khalid, Sharjeelimam, Athar Khan, Abdul Khalid Saifi, Gulfisha Fatima, Meeran Haider, Shifa ur Rehman, Mohammad Salim Khan, Shadab Ahmed, ಇಷ್ಟು ಜನ ನಾಲ್ಕೂವರೆ ವರ್ಷದಿಂದ ಜೈಲಲ್ಲಿದ್ದಾರೆ. ಇದೇ ಆರೋಪದ ಮೇಲೆ ದೆಹಲಿ ಗಲಭೆಗಳಿಗೆ ಪ್ರಚೋದನೆ ಕೊಟ್ಟರು ಅಂತ. ಆ ವಿಡಿಯೋ ನೋಡಿದ್ರೆ ಆ್ಯಕ್ಚುಲಿ ನಮಗೆ ಸಿಕ್ಕಿರುವಂತಹ ಬೈಟುಗಳಲ್ಲಿ ಆ ವಿಡಿಯೋದಲ್ಲಿ ಸಂವಿಧಾನ ರಕ್ಷಣೆಯ ಬಗ್ಗೆ Umar Khalid ಮಾತಾಡ್ತಿರೋದು. ಅದು ಹೇಗೆ ಪ್ರಚೋದನೆ ಆಗುತ್ತೆ ಗಲಭೆಗಳಿಗೆ ಗೊತ್ತಿಲ್ಲ. ಬೇರೆ ಏನಾದರೂ ಕೊಟ್ಟಿದ್ದಾರಾ ಸಾಕ್ಷಿಗಳು ಅಂದರೆ ಇಲ್ಲಿವರೆಗೂ ಒಂದು ಸಾಕ್ಷಿಯನ್ನು ಪ್ರೊಡ್ಯೂಸ್ ಮಾಡಿಲ್ಲ. ಏಳುನೂರು ಸಾಕ್ಷಿಗಳಿದೆ ಅಂತ ಪೊಲೀಸರು ಹೇಳ್ತಿದ್ದಾರೆ. ಏಳ್ನೂರು ಸಾಕ್ಷಿಗಳನ್ನು ವಿಚಾರಣೆ ಮಾಡೋದಕ್ಕೆ ಎಷ್ಟು ವರ್ಷ ಆಗುತ್ತೆ? ಅಷ್ಟು ವರ್ಷ ಇವರನ್ನ ಜೈಲಲ್ಲಿ ಇಟ್ಟಿರ್ತಾರ ವಿತೌಟ್ ಬೇಲ್.
ಎಲ್ರಿಗೂ ಬರುವಂಥ ಪ್ರಶ್ನೆ. ಅದೇ ಪ್ರಶ್ನೆನ ಕೋರ್ಟು ಸಹ ನಿನ್ನೆ ಕೇಳ್ತು ಪೊಲೀಸರಿಗೆ. ಹೀಗೆ ಒಂದು ಕಾಲಮಿತಿ ಇಲ್ಲದೆ ಎಷ್ಟು ವರ್ಷ ಅಂತ ಜೈಲಲ್ಲಿ ಇಡ್ತೀರಿ, ತಪ್ಪಲ್ವಾ ಅಂತೆಲ್ಲ ಕೇಳ್ತು. ಬಟ್ ಪೊಲೀಸರು ಹೇಳಿದ್ರು, ಇಲ್ಲ, ಅವ್ರನ್ನ ಬೇಲ್ ಕೊಟ್ರೆ ತುಂಬ ತೊಂದರೆ ಆಗುತ್ತೆ, ಸಾಕ್ಷಿಗಳಿಗೆ ತೊಂದರೆ ಆಗುತ್ತೆ, ವಿಚಾರಣೆಗೆ ತೊಂದರೆ ಆಗುತ್ತೆ, ಕೇಸ್ಗೆ ತೊಂದರೆ ಆಗುತ್ತೆ ಅಂತ. ಆ ರೀತಿ ಪ್ರಶ್ನೆ ಕೇಳಿದ ಕೋರ್ಟು ಎಲ್ಲೋ ಬೇಲ್ ಕೊಟ್ಬಿಡುತ್ತೆ ಅನ್ಕೊಂಡ್ರೆ ಕೊನೆಯಲ್ಲಿ ಬೇಲ್ ನಿರಾಕರಿಸ್ಬಿಡುತ್ತೆ. ಆ್ಯಸ್ ಯೂಶ್ವಲ್ ನಾಲ್ಕೂವರೆ ವರ್ಷದಿಂದ ಇದನ್ನೇ ಮಾಡ್ತಾ ಇದೆ ಕೋರ್ಟು, ಅದನ್ನೇ ಮಾಡಿದೆ. ಈ ವಿದ್ಯಾರ್ಥಿಗಳು ಎಲ್ಲರೂ ಸಹ ಇವತ್ತು ನಾಲ್ಕೂವರೆ ವರ್ಷದಿಂದ ಜೈಲಲ್ಲಿ ಕೂತಿದ್ದಾರೆ. ಆದರೆ ಅದರ ಕಾಂಟ್ರಾಸ್ಟ್ ನೋಡಿ, ಇಬ್ಬರು ವ್ಯಕ್ತಿಗಳು ಪ್ರಚೋದನೆ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳೇ ಇದ್ದಾವೆ, ವಿಡಿಯೋ ಸಾಕ್ಷಿಗಳಿದ್ದಾವೆ. ದೆಹಲಿಯ ಗಲಭೆಗಳನ್ನು ಪ್ರಚೋದನೆ ಮಾಡಿದ್ರು ಅನ್ನೋದಕ್ಕೆ ಸಾಕ್ಷಿಗಳೇ ಇದ್ದಾವೆ, ಸಾಕಷ್ಟು ಮಾಧ್ಯಮಗಳು ಮಾಡಿದ್ದಾವೆ, ವಿಡಿಯೋ ಸಾಕ್ಷಿ ಇದೆ, ನಿಮಗೆ ಪ್ಲೇ ಮಾಡ್ತೀನಿ ಈಗ. ಅದರಲ್ಲಿ ಮೊದಲನೇದು kapilmishra ಅನ್ನುವಂಥ ಒಂದು ಆ ವ್ಯಕ್ತಿ ಇವತ್ತು ದೆಹಲಿ ಬಿ ಜೆ ಪಿ ಗೌರ್ನಮೆಂಟಲ್ಲಿ ಮಿನಿಸ್ಟರ್. ಆ ವ್ಯಕ್ತಿ ಗಲಭೆಗಳ ಆರಂಭ ಆಗೋದಕ್ಕಿಂತ ಮೊದಲು ಒಂದು ಹೇಳಿಕೆ, ರೋಡಲ್ಲಿ ನಿಂತ್ಕೊಂಡು ಜನರನ್ನ ಸೇರಿಸಿ, ಹಿಂದುತ್ವದ ಜನರನ್ನ ಸೇರಿಸಿ ಮಾಡ್ತಿರುವಂತಹ ಭಾಷಣದ ವಿಡಿಯೋ ಇದೆ. ಅದರಲ್ಲಿ ಹೇಳ್ತಿದ್ದಾರೆ, ಆಗ ಟ್ರಂಪ್ ಭಾರತ ಪ್ರವಾಸದಲ್ಲಿದ್ದರು, ಟ್ರಂಪ್ ಇರೋದಕ್ಕೆ ನಾವು ಶಾಂತವಾಗಿ ಇವಾಗ ಹೋಗ್ತಾ ಇದ್ದೀವಿ, ಆದರೆ ಟ್ರಂಪ್ ಹೋದ ಮೇಲೆ ನಾವು ಶಾಂತಿಯಿಂದ ಇರೋದಿಲ್ಲ, ನಾವೇನು ಬೇಕಾದ್ರೂ ಮಾಡ್ತೀವಿ. ಆ ರೀತಿಯ ಹೇಳಿಕೆಯನ್ನ kapilmishra ಕೊಟ್ಟಿರೋದು. ಆದರೆ ಆತನ ಮೇಲೆ ಒಂದು ಎಫ್ ಐ ಆರ್ ಸಹ ಆಗಿಲ್ಲ. ಫಸ್ಟ್ ಆ ಹೇಳಿಕೆಯ ವಿಡಿಯೋ ನೋಡಿ.
गिरे। ये यही चाहते हैं, इसीलिए इन्होंने रास्ते बंद किए, इसीलिए दंगे जैसा माहौल बना रहे हैं। हमारी तरफ से एक भी पत्थर नहीं चला है। डी सी पी साहब हमारे सामने खड़े हैं। मैं आप सबके बिहाफ पे ये बात कह रहा हूँ, ट्रंप के जाने तक तो हम शांति से जा रहे हैं, लेकिन उसके बाद हम आपकी भी नहीं सुनेंगे अगर रास्ते खाली नहीं हुए तो। ठीक है, आज जब तक रास्ता खाली करवा रहे हैं। ट्रंप के जाने तक ट्रंप के जाने तक आप जाफराबाद और चांदबाग खाली करवा लीजिए, ऐसी आपसे विनती कर रहे हैं।
ನೋಡಿದ್ರಲ್ಲ ಹೇಗೆ ನೇರವಾಗಿ ಧಮಕಿ, ಟ್ರಂಪ್ ಹೋಗಿದ ತಕ್ಷಣ ನಾವೇನೋ ಮಾಡ್ತೀವಿ ಅಂತ. ಅದಾದ ಮಾರನೇ ದಿನನೇ ಗಲಭೆಗಳು ಶುರುವಾಯಿತು. ಆದರೆ ಯಾವ ಕೇಸು ಮಾಡಲಿಲ್ಲ, ಯಾಕೆಂದ್ರೆ ಅಮಿತ್ ಶಾ ಅಡಿಯಲ್ಲಿ ಬರೋದು ದೆಹಲಿ ಪೊಲೀಸರು. ಆದರೆ ಇತ್ತೀಚೆಗೆ ಒಂದು ಕೋರ್ಟಲ್ಲಿ, ಲೋಕಲ್ ಕೋರ್ಟಲ್ಲಿ ಎಫ್ ಐ ಆರ್ ಆಗಲೇಬೇಕು ಅಂತ ಕೋರ್ಟ್ ಹೇಳ್ತು. ಈಗ ಎಫ್ ಐ ಆರ್ ಮಾಡಿದ್ದಾರೆ, ಆದರೂ ಮುಂದಕ್ಕೇನು ಹೋಗಿಲ್ಲ, ಅರೆಸ್ಟು ಆಗಿಲ್ಲ, ಮುಂದಕ್ಕೂ ಹೋಗಿಲ್ಲ. ಇನ್ನೊಂದು ಪುಣ್ಯಾತ್ಮ anuragthakur ಗೋಲಿ ಮಾರೋ ಸಾಲಂಖೋ ಅನ್ನುವಂಥ ಡೈಲಾಗ್ನ ಜೋರ್ ಜೋರಾಗಿ ಘೋಷಣೆ ಮಾಡಿದ್ದು. ಅದ್ರ ವಿಡಿಯೋನ ನೋಡಿ.
को गोली मारो, देश के गद्दारों को। पीछे तक आवाज आनी चाहिए, गिरिराज जी को सुनाई दे। देश के गद्दारों को, देश के गद्दारों को, देश के गद्दारों।
को।
ಈ ವ್ಯಕ್ತಿ ವಿರುದ್ಧ ಕೇಸು ಇಲ್ಲ, ಎಫ್ ಐ ಆರ್ ಇಲ್ಲ. kapilmishra ವಿರುದ್ಧ ಆದರೂ ಐದು ವರ್ಷಗಳ ಹೋರಾಟದ ನಂತರ ಈಗ ಕೋರ್ಟ್ ಹೇಳಿದೆ ಎಫ್ ಐ ಆರ್ ಮಾಡಿ ಅಂತ. ಈ Anurag Thakur, he is also minister in centre, central minister Anurag Thakur, ಆತನ ವಿರುದ್ಧ ಯಾವ ಕೇಸು ಇಲ್ಲ, ಎಫ್ ಐ ಆರ್ ಇಲ್ಲ, ಎಂಥದ್ದು ಇಲ್ಲ. ಆ ಕೇಸ್ಗೆ ಎಫ್ ಐ ಆರ್ ಮಾಡಿ ಅಂತ ಜನ ಕೋರ್ಟ್ಗೆ ಹೋದಾಗ ಜಡ್ಜ್ ಹೇಳಿದ್ದು, ನಗ್ನಗ್ತಾ ಏನಾದರೂ ಹೇಳಿದ್ರೆ ಅದನ್ನ ದ್ವೇಷ ಭಾಷಣ ಅಂತ ಹೇಳಕ್ಕಾಗಲ್ಲ. ಅನುರಾಗ್ ಠಾಕೂರ್ ಈ ಹೇಳಿಕೆ ಹೇಳ್ಬೇಕಾದ್ರೆ ನಗ್ನಗ್ತಾ ಹೇಳಿದ್ದಾರೆ ಅಂತ. ಹೊರೆ ನಗ್ನಗ್ತಾ ಹೇಳ್ಬಿಟ್ರೆ ಏನ್ ಬೇಕಾದ್ರೂ ಕೊಲೆಗೂ ಪ್ರಚೋದನೆ ಮಾಡ್ಬೋದು, ಗಲಭೆಗೂ ಪ್ರಚೋದನೆ ಮಾಡ್ಬೋದಾ? ಆ ರೀತಿಯ ಒಂದು ಜಡ್ಜ್ ಜಡ್ಜು ಹೇಳಿದಂತಹ ಮಾತುಗಳು ಕೇಳಿಬಂತು ಈ ಪ್ರಕರಣದಲ್ಲಿ. ಸೊ ಇವರಿಬ್ಬರು ಆಕ್ಚುಯಲ್ ಆಗಿ ಎವಿಡೆನ್ಸ್ಗಳೇ ಇದೆ, ಇವರ ಮೇಲೆ ಯಾವ ಕ್ರಮ ಇಲ್ಲ, ಅರೆಸ್ಟ್ ಇಲ್ಲ, ಎಂಥದ್ದು ಇಲ್ಲ. ಆದರೆ ಈ ಇಷ್ಟು ಜನರ ಮೇಲೆ F I R hockey arrest ಮಾಡಿ U A P A case ಹಾಕಿ ತಳ್ಳಿದರೆ ನಾಲ್ಕೂವರೆ ವರ್ಷ ಸಾವಿರದ ಏಳ್ನೂರು ದಿನ ಬಂದ್, ಆಚೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಥರ ಮಾಡಿಟ್ಟಿದ್ದಾರೆ. ಏಳುನೂರು ಎವಿಡೆನ್ಸ್ಗಳು, ಸಾಕ್ಷಿಗಳು ಬರೋದು ಯಾವಾಗ, ಸಾಕ್ಷಿ ನುಡಿಯೋದು ಯಾವಾಗ, ಎಷ್ಟು ವರ್ಷ ಆಗುತ್ತೆ, ಇವರ ಇಡೀ ಜೀವನ ಜೈಲಲ್ಲೇ ಕೊಳಿಸ್ಬೇಕು ಅನ್ನುವಂಥದ್ದು ಇವರ ತಂತ್ರಗಾರಿಕೆ ಅನ್ನೋ ಪ್ರಶ್ನೆಗಳು ಇಲ್ಲಿ ಬರ್ತವೆ. ಕೋರ್ಟ್ ಆ ಪ್ರಶ್ನೆ ಕೇಳುತ್ತೆ, ಆದರೆ ಬೇಲ್ ನಿರಾಕರಿಸುತ್ತೆ. ಅದೊಂದು ವಿಚಿತ್ರವಾದಂತಹ ಘಟನೆ, ಗೊತ್ತಿಲ್ಲ. So end of the day, ನೀವೆಲ್ಲ ಮುಸ್ಲಿಂ ಆಗಿ ಹುಟ್ಟಿದ್ದೇ ನಿಮ್ಮ ತಪ್ಪ, ನೀವೆಲ್ಲ ಮುಸ್ಲಿಂ ಆಗಿ ಹುಟ್ಟಿದ್ದೇ ನಿಮ್ಮ ತಪ್ಪು. ಎರಡೂ ರೀತಿಯ ಪ್ರಶ್ನೆಗಳನ್ನ ಕೇಳಬೇಕಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ. Very sad, very sad. ಯಾವಾಗ ಹೊರಗಡೆ ಬರ್ತಾರೆ ಅವರು ಗೊತ್ತಿಲ್ಲ. ನೋಡೋಣ, ಮುಂದೆ ಬೆಳವಣಿಗೆಗಳಿದ್ರೆ ನಿಮ್ಗೆ ತಿಳಿಸ್ತೀನಿ. ಸೊ ಇಂತಹದ್ದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.